ಹಾಯ್, ಹಲೋ, ನಮಸ್ತೆ, welcome to my channel. ನಾನಿವತ್ತು ಶೇಂಗಾ ಹೋಳಿಗೆ ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೇನೆ. ಫಸ್ಟ್ ನಾನಿಲ್ಲಿ ಕಡಲೆ ಬೀಜನ ಹುರ್ಕೊತಾ ಇದ್ದೇನೆ. ಕಡಲೆ ಬೀಜನ ನಾನಿಲ್ಲಿ ಒಂದು ಲೋಟದ ಪ್ರಮಾಣದಷ್ಟು ತಗೊಂಡಿರ್ತೇನೆ. ಒಂದು ಲೋಟ ಕಡಲೆ ಬೀಜಕ್ಕೆ ಏಳರಿಂದ ಒಂದು ಹತ್ತು ಒಬ್ಬಟ್ಟು ಆಗ್ತವೆ. ನಿಮಗೆ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ. ನಾನಿಲ್ಲಿ ಒಂದು ಲೋಟ ತೊಗೊಂಡಿದ್ದೀನಿ. ಒಂದು ಲೋಟ ಕಡಲೆ ಬೀಜನ ನಾವು ಹುರ್ಕೊಂಡು ಅದು ಒಂದು ಸಣ್ಣ ಪ್ರಮಾಣದಲ್ಲೇ ಹುರಿಬೇಕು, ಯಾಕಂದರೆ ಜಾಸ್ತಿ ಹುರಿ ಇಟ್ಟರೆ ಕೆಂಪಗಾಗ್ಬಿ ಕಪ್ಪಗಾಗ್ಬಿಡುತ್ತೆ. ನಾವು ಇದನ್ನು ಕೆಂಪು ಕಲರ್ ಬರೋ ಅಷ್ಟು, ಕಂದು ಬಣ್ಣ ಬರೋ ಅಷ್ಟು ಹುರ್ಕೋಬೇಕು. ತುಂಬ ಕಪ್ಪಾಗೋ ಥರ ಹುರ್ಕೋಬೇಡಿ. ಆದಮೇಲೆ ಅದನ್ನು ಆಫ್ ಮಾಡಿ ಸೈಡಿಗೆ ಒಂದು ತಟ್ಟೆಯಲ್ಲಿ ಸ್ವಲ್ಪ ಆರ್ಕೊಳಕ್ಕೆ ಬಿಡಿ, ಯಾಕಂದರೆ ಬಿಸಿ ಇರುತ್ತಲ್ವ, ಅದಕ್ಕೋಸ್ಕರ. ನಂತರ ನಾವು ಕಣಕನ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ನಾನಿಲ್ಲಿ ಮೈದಾ ಹಿಟ್ಟು ಬದಲು ಚಪಾತಿ ಹಿಟ್ಟು ಮತ್ತು ಚಿರೋಟಿ ರವೆನ ತೊಗೊಂಡಿದ್ದೇನೆ. ಒಂದು ಒಂದು ಬೌಲಷ್ಟು ಚಪಾತಿ ಹಿಟ್ಟು, ಒಂದು ಅರ್ಧ ಬೌಲಷ್ಟು ಚಿರೋಟಿ ರವೆನ ಹಾಕಿ ಚೆನ್ನಾಗಿ ಕಲಸಿ, ಗಟ್ಟಿ ಕಲಸಿ ಅದಕ್ಕೊಂದೆರಡು ಸ್ಪೂನು ಎಣ್ಣೆ ಹಾಕಿ ಚೆನ್ನಾಗಿ ನೆನ್ಕೊಳೋ ತನಕ ಬಿಡಿ. ಇದು ಒಂದರಿಂದ ಅರ್ಧ ಅರ್ಧ ಗಂಟೆಯಿಂದ ಒಂದು ಗಂಟೆ ತನಕ ನೆನೆಯೋಕ್ಕೆ ಬಿಡಬೇಕು. ಅದಾದಮೇಲೆ ಕಡಲೆ ಬೀಜ ಒಣಗಿ ಬಿಸಿ ಆರು ಆರಿದ ಮೇಲೆ ಅದನ್ನು ಸ್ವಲ್ಪ ಸಿಪ್ಪೆ ಎಲ್ಲ ತೆಗಿಬೇಕಾಗುತ್ತೆ. ಸಿಪ್ಪೆ ಎಲ್ಲ ಯಾಕೆ ತೆಗಿಬೇಕು ಅಂದರೆ, ಸಿಪ್ಪೆ ತೆಗೆದ್ರೆ ನಮಗೆ ಹೋಳಿಗೆ ತುಂಬ ಸ್ಮೂತಾಗಿ ಬರುತ್ತೆ ಮತ್ತು ರುಚಿಯಾಗೂ ಇರುತ್ತೆ. ಅದಕ್ಕೋಸ್ಕರ ಸಿಪ್ಪೆ ತೆಗಿಬೇಕಾಗುತ್ತೆ. ನಂತರ ನಾವು ಸಿಪ್ಪೆ ತೆಗೆದ ಕಡಲೆ ಬೀಜನ ರೆಡಿ ಮಾಡಿಕೊಂಡು ಅದನ್ನು ಒಂದು ಜಾರಿಗೆ ಹಾಕ್ಕೊಂಡು ಎರಡು ಏಲಕ್ಕಿ, ಒಂಚೂರು ಶುಂಠಿ, ಒಣ ಶುಂಠಿ, ಒಂದು ಮುಕ್ಕಾಲು ಲೋಟದಷ್ಟು ಬೆಲ್ಲ ಹಾಕ್ಕೊಂಡು ರುಬ್ಕೊಳ್ಳೋಣ. ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿದ್ದೀನಿ. ರುಬ್ಬಿದ ರುಬ್ಬಿದ ಪುಡಿಯನ್ನು ನಾವು ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು, ಜಾಸ್ತಿ ಬೇಡ, ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಮೀಡಿಯಮಲ್ಲಿ ಕಲಿಸ್ಕೊಳ್ಳೋಣ. ತುಂಬ ನೀರು ಹಾಕ್ಕೊಂಡು ಇದಾಗ್ಬಿಡುತ್ತೆ, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕಿ ಒಂದು ಮೀಡಿಯಮ್ ಹದದಲ್ಲಿ ಕಲಿಸ್ಕೊಳ್ಳಿ. ಅದಾದಮೇಲೆ ಈಗ ಕಣಕ ನೆಂದಿದೆಯಾ ಅಂತ, ಸ್ಮೂತಾಗಿದೆಯಾ ಅಂತ ನೋಡ್ಕೊಳ್ಳಿ. ಆಮೇಲೆ ಹೂರ್ಣನ ಒಂದು ಉಂಡೆ, ಮೀಡಿಯಮ್ ಹದದಲ್ಲಿ ಉಂಡೆನ ಮಾಡಿಕೊಂಡು ಇಟ್ಕೊಳ್ಳಿ. ಹೋಳಿಗೆ ಮಾಡೋದಕ್ಕೆ ಈಗ ಗ್ಯಾಸ್ ಆನ್ ಮಾಡಿ ಹಂಚನ್ನ ಕಾಯೋಕ್ಕಿಡಿ. ಹಂಚು ಕಾದ ನಂತರ ಒಂದು ಕಣಕನ ತಗೊಂಡು ಸ್ವಲ್ಪ ಅದನ್ನು ಒಂಚೂರು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ತಟ್ಟಿ, ತುಂಬ ತೆಳ್ಳಗೆ ತಟ್ಟಬೇಡಿ, ಮೀಡಿಯಮ್ ಒಂದು ಸ್ವಲ್ಪ ದೊಡ್ಡದಾಗಿ ತಟ್ಕೊಂಡು, ತಟ್ಟಾದಮೇಲೆ ಹೂರ್ಣನ ಅದರ ಮೇಲಿಟ್ಟು ಅದನ್ನು ಉಂಡೆ ಮಾಡ್ಕೊಳ್ಳಿ. ಉಂಡೆ ಮಾಡಿ ಈ ಥರ ನೋಡಿ, ಈ ಥರ ಉಂಡೆ ಮಾಡಿ, ಉಂಡೆ ಮಾಡಿದಾದಮೇಲೆ ತಟ್ಟಿ ಚೆನ್ನಾಗಿ ಲಟ್ಸ್ಕೊಳ್ಳೋದಿದ್ದರೆ ಲಟ್ಸ್ಕೊಳ್ಳಿ, ಕೈಯಲ್ಲಿ ತಟ್ಟೋದಿದ್ದರೆ ಕೈಯಲ್ಲಿ ತಟ್ಟಿ. ನಾನಿಲ್ಲಿ ಎರಡೂ ಮಾಡಿದ್ದೀನಿ. ಲಟ್ಟಿಸಿ ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಬೇಯೋದಕ್ಕೆ ಹಾಕಿ ಸ್ವಲ್ಪ ಹೊತ್ತಾದಮೇಲೆ ಮೀಡಿಯಮ್ ಉರಿಯಲ್ಲಿಟ್ಟು ಬೇಯಿಸಿ, ಯಾಕಂದರೆ ಇಲ್ಲಾಂದರೆ ಒಬ್ಬಟ್ಟು ಒತ್ತೋಗ್ಬಿಡುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಈಗ ನೋಡಿ, ಬಿಸಿ ಬಿಸಿಯಾದ ಶೇಂಗಾ ಹೋಳಿಗೆ ರೆಡಿಯಾಗಿದೆ. ನೀವು ಮನೆಯಲ್ಲಿ ಫ್ರೀಯಾಗಿದ್ದಾಗ ಹಬ್ಬಗಳಿಗೆ ಮಾಡಿಕೊಂಡು ಬಿಸಿ ಬಿಸಿಯಾದ ಶೇಂಗಾ ಹೋಳಿಗೆ, ತುಂಬ ರುಚಿಕರವಾದ ಶೇಂಗಾ ಹೋಳಿಗೆಯನ್ನು ಮಾಡಿಕೊಂಡು ತಿನ್ಕೊಳ್ಳಿ. Thank you for watching. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.